ಆಡಿಷನ್ ಮಾಡ್ತಾರೆ, ಕರೀತಾರೆ, ನೀವು ಸೆಲೆಕ್ಟೆಡ್ ಅಂತ ಹೇಳ್ತಾರೆ. ಅಲ್ಲಿ ನೋಡ್ರೆ ಯಾವುದೋ ಜೂನಿಯರ್ ಆರ್ಟಿಸ್ಟ್ ಥರ ಸುಮ್ಮನೆ ಅಲ್ಲಿ ಪಾಸ್ ಆಗು, ಇಲ್ಲಿ ಪಾಸ್ ಆಗು ಅಂತ ಮೋಸ ಮಾಡ್ತಿರ್ತಾರೆ.
I started from zero. ನನಗೇನೂ ಗೊತ್ತಿರಲಿಲ್ಲ. ನನಗೆ ಇವಾಗ ಆ್ಯಕ್ಟಿಂಗ್ ಬರುತ್ತೆ, ಡ್ಯಾನ್ಸ್ ಬರುತ್ತೆ, ಫೈಟ್ ಹೆಂಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾಲೆಜ್ ಇದೆ.
ಒಂಚೂರು ಬೆಳಗೊಳ ಕಡೆ ಚೆನ್ನಾಗಿ ಮಾಡಿದ ಕಡೆ ರೀಲ್ಸ್ ಅಂದ್ಬಿಟ್ರೆ ಸಾಕು, ನಾನು ಹೀರೋಯಿನ್ ಆಗ್ಬಿಡ್ಬೇಕು.
2 ಲಕ್ಷ ಅಂದರೆ ದೊಡ್ಡದು ಅನಿಸುತ್ತೆ ನಮಗೆ, ಆದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ನಲ್ಲಿರೋರ್ಗಂತಾನೆ ಮಾಡಿರೋದು ಅದು.
ನನ್ನ ಆಸೆ ಏನು, ಒಬ್ಬ ಕಲಾವಿದ ಆಗಬೇಕು ಅಂತ. ಏನಾದರೂ ಆಗ್ಬೋದು, ಇಂಡಸ್ಟ್ರೀಲಿ ಒಬ್ಬ ಇರಬೇಕು ಅಂತ. ಅದೊಂದು ರೀಸನಿಗೋಸ್ಕರ ಇಲ್ಲಿಗೆ ಬಂದಿದ್ದು.
ಇವಾಗ ಇಂಡಸ್ಟ್ರಿಯಲ್ಲಿ ಒಬ್ಬರು ಡೈರೆಕ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿದ್ದೆ. ಅಂದರೆ ಅವ್ರು ಹೋದಾಗ ಏನು ಹೇಳಿದ್ರು ಅಂದರೆ, ನಿನಗೆ ಅಷ್ಟೊಂದು ಸ್ಕಿಲ್ ಇಲ್ಲ, ಕಲ್ಕೊಂಬರ್ಬೇಕು. ಅಂದರೆ ಇವಾಗ ಸ್ಕ್ರಿಪ್ಟ್ ಅಂದ್ರೇನು, ಆ್ಯಕ್ಟಿಂಗ್ ಅಂದ್ರೇನು, ಕ್ಯಾಮ್ರಾ ಮುಂದೆ ಯಾವ ಥರ ಆ್ಯಕ್ಟಿಂಗ್ ಮಾಡಬೇಕು, ಅವೆಲ್ಲ ಕಲ್ಕೊಂಬಂದರೆ ನಿನಗೊಂದು ಚಾನ್ಸ್ ಕೊಡ್ಬೋದಪ್ಪ ಅಂತ ಹೇಳಿದ್ರು.
ನಮಗೆ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. 15 ಜನ ಏನು ಇವಾಗ ಪ್ರಚಾರದಲ್ಲಿ ಎಲ್ಲ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ಆ 15 ಜನಕ್ಕೂ ಮುಖ್ಯ ಭೂಮಿಕೆಯಲ್ಲಿ ಒಂದು ಪಾತ್ರ ಸಿಗುತ್ತೆ.
ಸೊ ನಿಮ್ಮ ಇನ್ವೆಸ್ಟ್ಮೆಂಟಿಗೆ ಏನು ತೊಂದರೆ ಇಲ್ಲ.
ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಗುರು ಸರ್ಗೆ. ಯಾಕೆ ಅಂತಂದರೆ ನಮಗಿಂತ ಒಂದು ಆಪರ್ಚುನಿಟಿ ಕೊಡ್ತಾರೆ ಅಂತಂದರೆ ಯಾರೂ ಮಿಸ್ ಮಾಡ್ಕೋಬಾರ್ದು. ಮಿಸ್ ಮಾಡ್ಕೊಂಡವ್ರಿಗೆ ಸ್ವಲ್ಪ ಲಾಸೆ ಅಂತ ಅನ್ಕೊತೀನಿ.
ನಾವು ಕೆಲಸ ಕಲಿಬೇಕು ಅಂತ ಆಚೆ ಕಡೆ ಹೋದಾಗ ತುಂಬ ಜನ ಕೇಳ್ತಾರೆ, ಅನುಭವ ಏನಿದೆ ನಿಮಗೆ ಡೈರೆಕ್ಷನ್ ಅಂತ.
ಸೊ ಇಲ್ಲಿ ಹೆಸರು ಸಿಗುತ್ತೆ, ನಿಮ್ಮ ಅಮೌಂಟ್ ಸೆಕ್ಯೂರ್ ಆಗಿರುತ್ತೆ, ವಿತ್ ಪ್ರಾಫಿಟ್ ಕೂಡ ನಿಮಗೆ ಬರುತ್ತೆ. ಸೊ ಒಂದೇ ಚಿತ್ರದಲ್ಲೇ ನೋಡಿ, ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಕೆಲಸ ಸಿಗುತ್ತೆ, ಹಾಕೋ ದುಡ್ಡಿಗೆ ರಿಟರ್ನ್ ಸಿಗುತ್ತೆ. ಯಾರು ಈ ಆಪ್ಷನ್ನ ಇಂಡಸ್ಟ್ರಿನಲ್ಲಿ ಕೊಡ್ತಾ ಇದ್ದಾರೆ?
ಈ ಫಿಲ್ಮಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ನಾನು ಜಾಯ್ನ್ ಆಗಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡ್ತಾ ಹೋದರೆ ಸಿನಿಮಾದ ಭಾಗವಾಗಿ ಸಿನಿಮಾ ಹೇಗೆ ಫ್ರಮ್ ಸ್ಕ್ರಿಪ್ಟ್ ಟು ರಿಲೀಸ್ವರೆಗೂ ಏನು ಪ್ರೋಸೆಸ್ ಇದೆ, ಅಷ್ಟು ಪ್ರಾಸೆಸನ್ನು ನಾನು ಕಲಿಬೋದು, ಹತ್ತಿರದಿಂದ ನೋಡ್ಬೋದು. ಸೊ ನಾನು ಇದನ್ನು ಸಿನಿಮಾ ಇಂಡಸ್ಟ್ರಿಗೆ ಹೋಗಿ ನಾನು ಡೈರೆಕ್ಟಾಗಿ ಮಾಡ್ತೀನಿ ಅಂತಂದರೆ ಒಂದು ಗ್ರೂಪಲ್ಲಿ ಸೇರಿಸೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ, ತುಂಬ ಡಿಫಿಕಲ್ಟಿ ಇರುತ್ತೆ. ಸೊ ಹೀಗಾಗಿ ನಾವು ಅದನ್ನು ಕಲಿಯೋದಕ್ಕಾಗಲ್ಲ. Already I am 47 year old. So ನಾನು ಈಗ ಅಲ್ಲಿ ABCDಯಿಂದ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಸೊ ಅದು it will take very long time. So ಹೀಗಾಗಿ ನಾನು I choose this way to get into the industry. ಆಮೇಲೆ ನಮ್ಮ ಇನ್ವೆಸ್ಟ್ಮೆಂಟಿಗೆ they make a agreement. So ಅದಕ್ಕೆ ರಿಟರ್ನ್ಸ್ ಬಂದು ಬರುತ್ತೆ. ಏನೂ ಆಗಿಲ್ಲ ಅಂದರೂ ಕೂಡ 70% ರಿಟರ್ನ್ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ ಅಗ್ರಿಮೆಂಟಲ್ಲಿ. ಸೊ ಆ ಪ್ರಕಾರ ಅವ್ರು ನೋಡ್ಕೊಳ್ತಾರೆ. ಅದಾದಮೇಲೆ ಪ್ರಾಫಿಟ್ಟು, ಸಿನಿಮಾ ಚೆನ್ನಾಗಿ ಬಂದು ಪ್ರಾಫಿಟ್ ಆದರೆ ಸೊ ಆ ಪ್ರಾಫಿಟ್ಟು ಕೂಡ ಶೇರ್ ಮಾಡ್ತಾರೆ. These are the two best way to join Gacademy.
ಇದರಲ್ಲಿ 15 ಮುಖ್ಯ ಪಾತ್ರಗಳಿಗೆ ಹೊಸ ಹುಡುಗರನ್ನೇ ಹಾಕೊಳ್ತಾ ಇದ್ದೀವಿ. ಅವರಲ್ಲಿ ಆಲ್ಮೋಸ್ಟ್ ಒಂದು 12 ಜನ, 13 ಜನ ಆಲ್ರೆಡಿ ಸೆಲೆಕ್ಟ್ ಆಗಿಬಿಟ್ಟಿದ್ದಾರೆ. ಇನ್ನೊಂದು ಇಬ್ಬರು ಸೆಲೆಕ್ಟ್ ಆಗಬೇಕಾಗಿದೆ. ಆಕ್ಟರ್ಸ್ ಜೊತೆಗೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ, ಅಂದರೆ ಒಂದು ಕಥೆಯಿಂದ ಹಿಡಿದು ಒಂದು ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ, ನೀವೇ ಎಕ್ಸ್ಪ್ಲೇನ್ ಮಾಡಿರಲ್ಲ, ಒಬ್ಬ ಡೈರೆಕ್ಟರ್ ಆದಾಗ ಏನೇನೆಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ ಅನ್ನೋದು ಕಲಿಯೋಕ್ಕೋಸ್ಕರ ಒಬ್ಬ ಡೈರೆಕ್ಷನ್ ಟೀಮ್ಗೆ ಒಂದು 10 ಜನ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಅಸೋಸಿಯೇಟ್ ಡೈರೆಕ್ಟರ್ಗಳನ್ನ ನಾವು ತಗೋಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದದ್ದು ಏನು ಅಂತಂದರೆ, ಈ 10 ಕೋಟಿ, 15 ಕೋಟಿ, 5 ಕೋಟಿ, 6 ಕೋಟಿ ಸಿನಿಮಾಗಳನ್ನು ಹಾಕಿ ಸಿನಿಮಾ ಇಂಡಸ್ಟ್ರಿ ಲಾಸ್ ಆಯಿತು ಅಂತ ತುಂಬ ಜನ ಪ್ರೊಡ್ಯೂಸರ್ಸು ಹೋಗ್ಬಿಡ್ತಾರೆ.
ಅವ್ರಿಗೆ ನಾನು ಮಿನಿಮಮ್ ಒಂದು 5 ಲಕ್ಷ 10 ಲಕ್ಷ ನಮ್ಮ ಜಿ ಸಿನಿಮಾಸ್ ಪ್ರೊಡಕ್ಷನಲ್ಲಿ ಇವಾಗ ಬರ್ತಾ ಇರೋ ಸಿನಿಮಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಇಡೀ ಸಿನಿಮಾ ಸ್ಕ್ರಿಪ್ಟಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋವರೆಗೂ ಪ್ರತಿ ಹಂತ ಬಜೆಟ್ಟಿಂಗ್ ಇರ್ಬೋದು, ಸಿನಿಮಾದ ಬಜೆಟ್ಟಿಂಗ್ ಇರ್ಬೋದು, ಇಲ್ಲ ಸಿನಿಮಾ ಆರ್ಟಿಸ್ಟ್ನೇ ಸೆಲೆಕ್ಟ್ ಮಾಡೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿ ಅದ್ರ ಜೊತೆ ರಿಟರ್ನು ತೊಗೊಳ್ಳಿ.
ಹ್ಞೂ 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 ಅಂದರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ನೇ ತಯಾರು ಮಾಡಿಬಿಡೋದು.
ಆ ಥರ ನೀವು ಕೆಲಸ ಮಾಡಿ ಸಿನಿಮಾದಲ್ಲಿ ಮಾಡಿ ಅಂತ.
ಅಂದರೆ 10 ಲಕ್ಷ ರೂಪಾಯಿ ಹಾಕಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ನೇ ಮಾಡ್ತಾ ಇದ್ದೀರ ಒಂದು ಸಿನಿಮಾಗೆ.
ಹೌದೌದು.
ಗ್ರೇಟ್.
ನನ್ನ ಪ್ಲ್ಯಾನ್ ಮಾರ್ಚ್ ಸೆಕೆಂಡ್ ವೀಕು ಇದು ವರ್ಕ್ಶಾಪ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಒಂದು 15-20 ದಿನ ವರ್ಕ್ಶಾಪ್ ಮಾಡ್ತೀವಿ.
ಹ್ಞೂ
ಏಪ್ರಿಲ್ ಸೆಕೆಂಡ್ ವೀಕಿಗೆ ಶೂಟ್ ಹೋಗ್ತೀವಿ.
ಎಸ್, ಅಂದರೆ 15 ಜನ ಹೊಸ ಫ್ರೆಶ್ ಫೇಸ್ನ ಈ ಸಿನಿಮಾ ಮೂಲಕ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಆಲ್ರೆಡಿ 12 ಜನ ಆಲ್ರೆಡಿ ಫೈನಲ್ ಆಗಿದ್ದಾರೆ.
ಫೈನಲ್ ಆಗಿದ್ದಾರೆ.
ಇನ್ನೂ 3 ಜನ ಇನ್ನೂ ಬ್ಯಾಚ್ಗೆ ಅವಕಾಶ ಇದೆ. ದಯವಿಟ್ಟು ಪ್ರತಿಭಾವಂತರು, ಯಾಕೆಂದರೆ ಫಸ್ಟು ಒಂದು ಸಲ ಗ್ರಾಫ್ ತಿರುಗಿ ನೋಡಿ. ಯಾವುದು ಅಂದರೆ ಅಲ್ಲಿ ನಿಮ್ಗೇನು ಸಿಗುತ್ತೆ, ರಾಜಾಹುಲಿ, ರುದ್ರತಾಂಡವ, ಸಂಹಾರ, ಪ್ರಜ್ವಲ್ ಸರ್ದು ಜೆಂಟಲ್ ಮ್ಯಾನ್, ಇವೆಲ್ಲ ಸಿನಿಮಾಗಳು ಮಾಡಿದಂತಹ ಪ್ರೊಡಕ್ಷನ್ ಹೌಸು ಏನೋ ಒಂದು ಬೇರೆ ವಿನೂತನವಾಗಿ ನಿಮ್ಮನ್ನ ಇಟ್ಕೊಂಡು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದಾಗ ಅದ್ರಲ್ಲಿ ನೀವು ಸ್ಪೆಷಲ್ ಆಗ್ತೀರಾ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಒಂದು 5 ಜನ ಇದ್ದಾರೆ, ಹೋಗಿ ಕಲಿತು ನೋಡಿ ಇವರೆಲ್ಲ ಮಾಡಿರೋದೆಲ್ಲ ಭಾಳ ದೊಡ್ಡ ಸಿನಿಮಾ, ಇದು ಇವ್ರ ತಲೆಯಲ್ಲಿರುವಂತಹ ಪ್ಲಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ. ಸೊ ಇದಿಷ್ಟು ಪ್ಲ್ಯಾನ್ ಇಟ್ಕೊಂಡು ಒಂದು ಪರಿಪೂರ್ಣವಾದ ದೊಡ್ಡ ಸಿನಿಮಾ. ಯಾಕಂದ್ರೆ ಡೈರೆಕ್ಟ್ರ್ ಬಂದು ಗಿರಿರಾಜ್ ಅವರು, ಅವರು ಬಗ್ಗೆ ನಾನೇನು ಹೇಳಂಗಿಲ್ಲ. ಒಂಚೂರು ಬೆಳಗಾವಳ ಕಡೆ ಚೆನ್ನಾಗಿ ಮಾಡಿದೆ ಕಡೆ ರೀಲ್ಸ್ ಅಂದ್ಬಿಟ್ರೆ ಸಾಕು, ನಾನು ಹೀರೋಯಿನ್ ಆಗ್ಬಿಡ್ಬೇಕು. ಒಂಚೂರು ಮುಖ ತೊಳೆದ್ಬಿಟ್ಟಿದ್ದೀನಿ, ಅವಳು ಒಂಚೂರು ಕೂತ್ಕೊಂಡು ಆ ಹ್ಞೂ ಅಂದಿರ್ತಾಳೆ, ಒಂಚೂರು ಏನೋ ಒಂದು ಲೈಕ್ಸ್ ಬಂದ್ಬಿಡ್ತು ಅಂದ್ಕೊಳ್ಳಿ, ಅವ್ನು ಮಲಗಲ್ಲ ಆ ದಿನ, ನಾ ಹೀರೋಯಿನ್ ಅಂತ ಅಂದ್ಬಿಡ್ತಾಳೆ. ಹಂಗೆ ಮಾಡಿದ್ರೆ ಹೀರೋಯಿನ್ ಅಲ್ಲ ಕಣಮ್ಮ, ಹೀರೋಯಿನ್ ಅಂದರೆ ಒಂದಷ್ಟು ಪ್ರಿಪ್ರೇಷನ್. ಮಹಾಲಕ್ಷ್ಮಿ ಅವರು ಸರ್ ಮೂರು ಮೂರು ದಿನಕ್ಕೆ 3 ಸ್ಕೆಡ್ಯೂಲ್ ಕೆಲಸ ಮಾಡೋರು. ಬೆಳಗ್ಗೆ ಒಂದು ಸಿನಿಮಾ, ಮಧ್ಯಾಹ್ನ ಒಂದು, ಸಂಜೆ ನೈಟ್ ಪ್ಯಾಕಪ್ ಆಗ್ಬೇಕಾದ್ರೆ ಕಾರಲ್ಲೇ ಮಾರುತಿ ವ್ಯಾನಲ್ಲೇ ಓಮ್ನಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಟಕ್ಕನ್ ಶೂಟ್ಗೆ ಹೋಗೋರು.
ಹೌದು ಹೌದು ಹೌದು
ಇವೆಲ್ಲ ಮಾಡ್ತಿರು. ಈಗ ಹಾಯ್ ಫ್ರೆಂಡ್ಸ್ ಅಲ್ಲಿರ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಮುಖ ತೊಳೆದು ಹಿಂಗೆ ಇರ್ಕೊಂಡು ಕೂತ್ಕೋತಾರೆ. ಸಿನಿಮಾ ಪ್ರಿಪ್ರೇಷನ್ ಕಲಿಬೇಕು, ಒಂದು ಸಿನಿಮಾ ಅದನ್ನೇ ಕಲಿಬೇಕಾಗಿರೋದು.
ಹೌದು. ಅಲ್ಲ, ಅದ್ರ ಬಗ್ಗೆನೇ ನೀವು ಹೇಳಿ.
ಅದಕ್ಕೆ ಕಲಿತು ಬರಲಿ. ಇನ್ನೂ 3 ಜನಕ್ಕೆ ಅವಕಾಶ ಇದೆ. ತುಂಬ ಒಳ್ಳೆಯ ಪ್ರಯೋಗ. ನಾವಿಲ್ಲಿ ಬಂದಾಗ ಡೈಲಿ ಡಿಸ್ಕಸ್ ಮಾಡ್ತೀವಿ, ಸಿನಿಮಾ ಏನು ಮಾಡೋದು, ಹೇಗೆ ಮಾಡೋದು, ಏನು ಬರೀ ಅದೇ ಇನ್ನೇನು ಮಾಡಲ್ಲ.
ನನಗೆ gacademy ಬಗ್ಗೆ Halli TV Guru Deshpande sir ಅವ್ರ ಇಂಟರ್ವ್ಯೂ ನಡೀತಾ ಇತ್ತು. NTVಯಲ್ಲೇ ಗೊತ್ತಾಗಿದ್ದು. ನನಗೆ ಆ್ಯಕ್ಟಿಂಗ್ ಬಗ್ಗೆ ತುಂಬ ಆಸಕ್ತಿ ಇತ್ತು. ನಾನು ಬೆಂಗಳೂರಲ್ಲಿ ಇದ್ಕೊಂಡು ಹೇಗೆ ಕಲಿಯೋದು ಏನು ಅಂತ ನನಗೆ ಐಡಿಯಾ ಇರಲಿಲ್ಲ. ಸೊ ನಾನು ಇನ್ಸ್ಟಿಟ್ಯೂಟ್ ಹುಡುಕ್ತಾ ಇದ್ದೆ, ಆ್ಯಕ್ಟಿಂಗ್ ಕಲಿಯೋಕ್ಕೆ ಯಾವ್ದು ಬೆಸ್ಟ್ ಇರುತ್ತೆ, ನನಗೆ ಯಾವ್ದು ಅನುಕೂಲ ಆಗುತ್ತೆ, ಎಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲೆಲ್ಲ ಫೆಸಿಲಿಟಿ ಇರುತ್ತೆ ಅಂದ್ಕೊಂಡಾಗ ನನಗೆ gacademy ಬಗ್ಗೆ ಗೊತ್ತಾಯಿತು.
ಇಂಡಸ್ಟ್ರಿಯಲ್ಲಿ ಸಿನಿಮಾನ ತುಂಬ ಹತ್ತಿರದಿಂದ ನೋಡಿ ಕಲಿಬೋದು. ಹೀಗಾಗಿ ಮುಂದೆ ಫ್ಯೂಚರಲ್ಲಿ ನೀವು ಓನ್ ಫಿಲ್ಮ್ ಮಾಡ್ತೀನಿ ಅಂತಂದ್ರೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟಿಗೆ ಏನೂ ತೊಂದರೆ ಇಲ್ಲ.